ಕಲಬುರಗಿಯಲ್ಲಿ ವಿಕಾಸ ಸೌಹಾರ್ದ ಕೋ-ಆಪರೇಟಿವ್ ಬ್ಯಾಂಕ್ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಬ್ಯಾಂಕ್ ಆಡಳಿತ ತಿಳಿಸಿದೆ.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಶ್ವನಾಥ್ ಹಿರೇಮಠ ಅವರು, ಈ ಬ್ಯಾಂಕ್ನ 17ನೇ ಶಾಖೆಯನ್ನ ಕಲಬುರಗಿಯ ಗಾಜಿಪುರ್ನಲ್ಲಿ ಪ್ರಾರಂಭ ಮಾಡಲಾಗುತ್ತಿದೆ. ಆದ ಕಾರಣ ಎಲ್ಲರ ಸಹಕಾರ ನಮ್ಮ ಜೊತೆಗೆ ಇರಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಅಲ್ಲ, ನಿಮ್ಮ
ನಮ್ಮ ವಿಶ್ವನಾಥ್ ಹಿರೇಮಠ ಸರ್, ಅಧ್ಯಕ್ಷರು ಸರ್. ಆತ್ಮೀಯರೇ, ಈಗಾಗಲೇ ನಾನು ಹೇಳಿದಂತೆ ವಿಕಾಸ್ ಬ್ಯಾಂಕ್ ತನ್ನ 17ನೇ ಶಾಖೆಯನ್ನು ನಾಳೆ 26ನೇ ತಾರೀಕು ಕಲಬುರಗಿ ನಗರದೊಳಗಡೆ ಗಾಜಿಪುರದ
ಗದ್ಗಿ ಮಠ, ಗದ್ಗಿ ಮಠ, ಗದ್ಗಿ ಮಠದ ಸ್ವಾಮಿಗಳು.
ಗದಗಿ. ಹೌದಲ್ಲ, ನಮ್ಮದು ಪ್ಲೇಸ್ Building ತಿರಂದಾಸ್ ಸರ್ಕಲ್ಲಿಂದ Kalyan, ಅದೇ Kalyan ರಥ ಬಿಲ್ಡಿಂಗ್ನ ಹೆಸರು.
Building sir, building. Kalyan Ratna, Kalyan Ratna, Kalyan Ratna.
ಆ ಒಂದು ತಿರಂದಾಸ್ ಸರ್ಕಲ್ನೊಳಗಡೆ ಇದೆ ಸರ್ ಅದು. ಅಲ್ಲೇ ಓಪನ್ ಮಾಡ್ತಾ ಇದ್ದೀವಿ. ಈಗಾಗಲೇ ವಿಕಾಸ್ ಬ್ಯಾಂಕ್ ಕಳೆದ 27 ವರ್ಷಗಳಿಂದ ರಾಜ್ಯದೊಳಗಡೆ ಕೆಲಸ ಮಾಡ್ತಾಯಿದೆ. ಹಲವಾರು ವಿಶೇಷಗಳನ್ನ ನಾವು ಮೈಗೂಡಿಸ್ಕೊಂಬಂದಿದ್ದೀವಿ ಸರ್. ಅದರೊಳಗಡೆ ವಿಶೇಷವಾಗಿ ಹೇಳಬೇಕಂತ ಹೇಳಿದರೆ, ದೇಶದೊಳಗಡೆ ವರ್ಷದ 365 ದಿನವೂ ಕೆಲಸ ಮಾಡ್ತಿರುವಂಥ ಏಕೈಕ ಬ್ಯಾಂಕು ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕು. ಹಾಗಾಗಿ ಕಳೆದ 23 ವರ್ಷಗಳಿಂದ ಈ ರೀತಿಯ ಒಂದು ಸೇವೆಯನ್ನು ನಾವು ಗ್ರಾಹಕರಿಗೆ ಕೊಡ್ತಾ ಬಂದಿದ್ದೀವಿ. ಆರಂಭದ ದಿನದೊಳಗಡೆ ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೆ ಆ ರೀತಿಯ ಸೇವೆಯನ್ನು ಕೊಡ್ತಿದ್ವಿ. ಅದಾದ ನಂತರ ಈಗ ಬೆಳಗ್ಗೆ 10 ಗಂಟೆಗೆ ಆರಂಭ ಆದರೆ ಸಂಜೆ 6 ಗಂಟೆವರೆಗೂ ಸಹಿತ ನಿರಂತರವಾದ ರೀತಿಯೊಳಗಡೆ ಸೇವೆ ಕೊಡ್ತೀವಿ. ವರ್ಷದ 365 ದಿನವೂ ಸಹಿತ ಸೇವೆಯನ್ನು ಕೊಡ್ತಾ ಇದ್ದೀವಿ. ಈ ಬ್ಯಾಂಕು ಆರಂಭ ಆಗೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದರೆ, ಒಂದು ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ತಿರುವಂಥ ಒಂದು ಯುವಕರ ತಂಡ ಸಿಂಧನೂರಿನೊಳಗಡೆ 1979ರೊಳಗಡೆ ವಿಕಾಸ ಯುವಕ ಮಂಡಳ ಅಂತೇಳಿ ಆರಂಭ ಮಾಡಿದ್ವಿ. ಅದರಿಂದ ಅಲ್ಲಿ ಸೋಷಿಯಲ್ ಸೇವೆ ಮಾಡ್ತಾ ಅದರಿಂದ ಪ್ರೇರಣೆಗೊಂಡು ಯಾವಾಗ ರಿಸರ್ವ್ ಬ್ಯಾಂಕ್ನವರು ಲಿಬರಲೈಸ್ ಪಾಲಿಸಿ ಬಂತು, 1995ರೊಳಗಡೆ ಲಿಬರಲೈಸ್ ಪಾಲಿಸಿ ಬಂದಾಗ ನಾವು ಬ್ಯಾಂಕಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡಿ 1997ರೊಳಗಡೆ ನಮಗೆ ಲೈಸೆನ್ಸ್ ಬಂದು ಆಗಸ್ಟ್ 21, 1997ರೊಳಗಡೆ ಬ್ಯಾಂಕ್ ಆರಂಭ ಆಗಿದೆ. ಆರಂಭ ಆದಾಗ ದಿನದಿಂದನೂ ಸಹಿತ ಇವತ್ತಿನವರೆಗೂ ಸಹಿತ ಲಾಭದಾಯಕವಾದ ರೀತಿ ಒಳಗಡೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಬ್ಯಾಂಕಿಂಗ್ ಕ್ಷೇತ್ರದೊಳಗಡೆ ಏನೆಲ್ಲ ಸೌಲಭ್ಯಗಳನ್ನು ಕೊಡಬೇಕು ಆ ಎಲ್ಲ ಸೌಲಭ್ಯಗಳನ್ನು ಸಹಿತ ಮೈಗೂಡಿಸ್ಕೊಂಡಿದ್ದೀವಿ. ಅಂದರೆ ಇವತ್ತು ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೊಳ್ಳೋದ್ರ ಮೂಲಕ ಇವತ್ತು ಆಧುನಿಕ ತಂತ್ರಜ್ಞಾನಗಳೇನಿದೆ, UPI ಇರ್ಬೋದು ಅಥವಾ RTGS, NEFTಗಳೇನಿದೆ ಅದೆಲ್ಲವನ್ನು ಸಹಿತ ಆ ಸೇವೆಗಳನ್ನು ಕೊಡ್ತೀವಿ. ನಮ್ಮದೇ ಆದ ATMಗಳು ಎಲ್ಲ ಇದೆ. ಆ ರೀತಿಯ ತಂತ್ರಜ್ಞಾನವನ್ನು ಸಹಿತ at par with commercial bank ಏನು ಬಳಸ್ತಾ ಇದ್ದೋ ಆ ಎಲ್ಲ ಸೇವೆಗಳನ್ನು ಸಹಿತ ನಾವು ಬಳಸ್ತಾ ಬಂದಿದ್ದೀವಿ. ಮತ್ತೊಂದು ವಿಕಾಸ್ ಬ್ಯಾಂಕಿನ ವೈಶಿಷ್ಟ್ಯ ಏನಂತ ಹೇಳಿದರೆ, ಸಹಕಾರಿ ಕ್ಷೇತ್ರದೊಳಗಡೆ ತೊಂದರೆ ಒಳಗಡೆ ಇರುವಂಥ ಸಂಸ್ಥೆಗಳನ್ನ ನಮ್ಮೊಟ್ಟಿಗೆ ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಸಹಕಾರಿ ಕ್ಷೇತ್ರದೊಳಗಡೆ ವಿಶ್ವಾಸ ಮೂಡಿಸುವಂಥ ಕೆಲಸವನ್ನು ಮಾಡಿದ್ದೆವು. ಉದಾಹರಣೆಗೆ 2008ರೊಳಗಡೆ ಹುಬ್ಬಳ್ಳಿ ಒಳಗಡೆ ಒಂದು ಅಭಿನಂದನ್ ಕೋಆಪರೇಟಿವ್ ಬ್ಯಾಂಕ್ ಅಂತೇಳಿ ತನ್ನ ಠೇವಣಿದಾರರಿಗೆ ಹಣ ವಾಪಸ್ ಕೊಡೋದಕ್ಕೆ ಆಗ್ತಿರ್ಲಿಲ್ಲ ಅಂತ ಒಂದು ಸನ್ನಿವೇಶದೊಳಗಡೆ ಅವರು ನಮ್ಮ ಬ್ಯಾಂಕ್ನೊಳಗಡೆ ಅದನ್ನು ಮರ್ಜ್ ಮಾಡ್ಕೊಳ್ಳೋದಕ್ಕೆ ವಿನಂತಿ ಮಾಡಿಕೊಂಡ್ರು. ಹಾಗಾಗಿ 2008ರೊಳಗಡೆ ಹುಬ್ಬಳ್ಳಿಯ ಅಭಿನಂದನ್ ಕೋಆಪರೇಟಿವ್ ಬ್ಯಾಂಕ್ ವಿಕಾಸ್ ಬ್ಯಾಂಕ್ ಜೊತೆಗೆ ಮರ್ಜಾಗಿ ಇವತ್ತು ಹುಬ್ಬಳ್ಳಿ ಒಳಗಡೆ ನಮ್ಮ ಶಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿರುವಂಥ ಎಲ್ಲ ಠೇವಣಿದಾರರಿಗೂ ನಾವು ಹಣ ಮರಳಿ ಕೊಟ್ಟಿದ್ದೀವಿ ವಿತ್ ಇಂಟ್ರೆಸ್ಟು. ಅದೇ ಮಾದರಿ ಒಳಗಡೆ 2022ರೊಳಗಡೆ ಬೀದರ್ನೊಳಗಡೆ ಬೀದರ್ ಮಹಿಳಾ ಕೋಆಪರೇಟಿವ್ ಬ್ಯಾಂಕು ಸಹಿತ ತನ್ನ ಠೇವಣಿದಾರರಿಗೆ ಹಣ ವಾಪಸ್ ಕೊಡೋಕ್ಕಾಗ್ತಾ ಇರುವಂಥ ಸನ್ನಿವೇಶ ನಿರ್ಮಾಣದಾಗ ಅದನ್ನು ಸಹಿತ ನಮ್ಮ ಬ್ಯಾಂಕಿನ ಜೊತೆಗೆ ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಅಲ್ಲಿರುವಂಥ ಎಲ್ಲ ಠೇವಣಿದಾರರಿಗೂ ಸಹಿತ ಅವರ ಯಾವುದೇ ಒಂದು ನಷ್ಟ ಆಗದ ರೀತಿ ಒಳಗಡೆ ಅವ್ರನ್ನ ನಾವು ಅವ್ರಿಗೆ ಹಣ ಮರಳಿಸಿದ್ವಿ. ಹಾಗಾಗಿ ಸಹಕಾರಿ ಕ್ಷೇತ್ರದೊಳಗಡೆ ವಿಶ್ವಾಸ ಮೂಡಿಸುವಂಥ ಕೆಲಸಗಳನ್ನು ಸಹಿತ ರಾಜ್ಯದ 2 ಅರ್ಬನ್ ಬ್ಯಾಂಕ್ಗಳನ್ನು ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ನಾವು ಆರಂಭ ಮಾಡಿ ಅಂದರೆ ಒಂದು ವಿಶ್ವಾಸ ಮೂಡಿಸಿದ್ವಿ ಸರ್. ಅದಾದ ನಂತರ ಯಾವುದೇ ಒಂದು ಬ್ಯಾಂಕಿನ ಮಾನದಂಡಗಳು ಇರಬೇಕಾದಾಗ ಆರ್ಥಿಕವಾಗಿ ಸಬಲವಾಗಿರೋ ಕಾರಣಕ್ಕಾಗಿ ರಿಸರ್ವ್ ಬ್ಯಾಂಕ್ ಕಳೆದ ವರ್ಷ ನಮಗೆ 10 ಶಾಖೆಗಳಿಗೆ ಅನುಮತಿ ಕೊಟ್ಟಿದ್ದಾರೆ ಸರ್. ಆ 10 ಶಾಖೆ ಒಳಗಡೆ ಈಗಾಗಲೇ 8 ಶಾಖೆಗಳು ಆರಂಭ ಆಗಿದೆ. 9ನೇ ಶಾಖೆ ಕಲಬುರಗಿ ಒಳಗಡೆ ನಾಳೆ ಆರಂಭ ಆಗುತ್ತೆ. ಇದಾದ ನಂತರ ಇನ್ನೊಂದು ಶಾಖೆ ಮಾತ್ರ ನಾವು ಕುಕ್ನೂರಿನೊಳಗಡೆ ಆರಂಭ ಮಾಡಲಿದ್ದೀವಿ. ಅಲ್ಲಿಗೆ ರಿಸರ್ವ್ ಬ್ಯಾಂಕ್ ಕೊಟ್ಟಿರುವಂಥ ಆ 10 ಶಾಖೆಗಳನ್ನ ನಾವು ಆರಂಭ ಮಾಡಿದಂಗೆ ಆಗುತ್ತೆ ಸರ್. ನಾಳೆ ನಡೆಯುವಂಥ ನಮ್ಮ ಬ್ಯಾಂಕಿನ ಒಂದು ಆರಂಭದ ಇದಕ್ಕೆ ಸ್ಥಳೀಯ ಗದ್ದಿಗೆ ಮಠದ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಚರಲಿಂಗ ಮಹಾಸ್ವಾಮಿಗಳು ಬಂದು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇದರೊಟ್ಟಿಗೆ ಮತ್ತೊಂದಿನ ನಾವು ಎಲ್ಲೇ ಒಂದು ಬ್ಯಾಂಕ್ ಆರಂಭ ಮಾಡೋದು, ಶಾಖೆ ಆರಂಭ ಮಾಡಿದರೂ ಸಹಿತ ಒಂದು ವಿಶಿಷ್ಟ ಏನಂತ ಹೇಳಿದರೆ, ಆ ಜನರ ಅಲ್ಲಿ ಜನರ ಆರ್ಥಿಕ ಚಟುವಟಿಕೆಯನ್ನು ಮತ್ತು ಜನರ ಅಗತ್ಯಗಳೇನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಕಳೆದ 20ನೇ ತಾರೀಕಿಂದ ನಮ್ಮ ಶಾಖೆಯ ಒಟ್ಟು 26 ಜನ ಸಿಬ್ಬಂದಿಗಳು ನಗರದ ಪ್ರತಿ ಮನೆಯನ್ನು ತಲುಪಬೇಕನ್ನೋ ಒಂದು ಉದ್ದೇಶದಿಂದ ನಾವು ಸಂಪರ್ಕ ಅಭಿಯಾನ ಆರಂಭ ಮಾಡಿದ್ವಿ. ನಿನ್ನೆವರೆಗಾಗಲೇ 7,500ಕ್ಕಿಂತ ಹೆಚ್ಚು ಮನೆಗಳನ್ನು ತಲುಪಿದ್ದೀವಿ. ಇವತ್ತೂ ಸಹಿತ ನಾವು ಮಾಡಿದರೆ ಹತ್ರ ಹತ್ರ 9,000 ಮನೆಗಳನ್ನು ತಲುಪಿದ್ದೀವಿ ಮತ್ತು ಮನೆ ಶಾಪನ್ನು. ಒಟ್ಟು ನಗರದೊಳಗಡೆ 20ನೇ ತಾರೀಕಿಂದ 26 ಹುಡುಗರು ಇವತ್ತು ಮನೆ ಮನೆಯನ್ನು ತಲುಪ್ತಾ ಇದ್ದಾರೆ ಸರ್. ಇದು ಒಂದು ಹೊಸ ಪ್ರಯೋಗ ನಾವು ಆರಂಭ ಮಾಡ್ತಾಯಿದ್ದೀವಿ. ಅಂದರೆ ಇಲ್ಲಿ ಕಲಬುರಗಿ ನಗರದ ಜನರ ಆರ್ಥಿಕ ಚಟುವಟಿಕೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕಾಗುತ್ತೆ ಮತ್ತು ಅವರ ಅಗತ್ಯಗಳಿಗೆ ಯಾವ ರೀತಿ ಸ್ಪಂದಿಸ್ಬೇಕನ್ನೋದು ಸಹಿತ ಪ್ರಮುಖವಾಗುತ್ತೆ. ಮತ್ತು ಯಾವುದೇ ಒಂದು ಸಹಕಾರಿ ಬ್ಯಾಂಕ್ ಅಂತ ಹೇಳಿದರೆ ಜನರ ಅಗತ್ಯಗಳನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಸ್ಪಂದಿಸುವ ಕೆಲಸ ಮಾಡಿದಾಗ ಮಾತ್ರ ನಾವು ಯಶಸ್ವಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಸತ್ಯವನ್ನು ವಿಕಾಸ್ ಬ್ಯಾಂಕ್ ಅರ್ಥ ಮಾಡಿಕೊಂಡಿದೆ. ಸ್ಥಳೀಯವಾಗಿ ನಮ್ಮ ಆಡಳಿತ ಮಂಡಳಿ ಇರೋದ್ರಿಂದ ಜನಕ್ಕೆ ಏನು ಬೇಕಾಗಿದೆ, ಅದಕ್ಕೆ ಬೇಕಾಗಿರುವಂಥ ಯೋಜನೆ ರೂಪಿಸೋದ್ರ ಮೂಲಕ ನಾವು ಜನರಿಗೆ ಸ್ಪಂದಿಸುವಂಥ ಕೆಲಸ ಮಾಡಿದ್ರ ಪರಿಣಾಮವಾಗಿ ಇಷ್ಟೊಂದು ಯಶಸ್ವಿ ಕಾಣೋದಕ್ಕೆ ಸಾಧ್ಯ ಆಗಿದೆ. ಒಟ್ಟು ನಮ್ಮ ಆರ್ಥಿಕ ಅಂಕಿಅಂಶ ಹೇಳೋದಾದರೆ ಮಾರ್ಚ್ 31, 2024ಕ್ಕೆ ನಮ್ಮ ಠೇವಣಿ 811 ಕೋಟಿ ಠೇವಣಿ ಇದೆ ಸರ್. ಸಾಲ ಕೊಟ್ಟಿದ್ದೇನೆಂದರೆ 544 ಕೋಟಿ ಸಾಲ ಕೊಟ್ಟಿದ್ದೀವಿ. ಒಟ್ಟು ವ್ಯವಹಾರ ನಾವು 1355 ಕೋಟಿ ಒಟ್ಟು ನಮ್ಮ ವ್ಯವಹಾರ. ಯಾವುದೇ ಬ್ಯಾಂಕಿನ ಮಾನದಂಡ ಅಂತ ಹೇಳಿದ್ರೆ ಅದರ ಅನುತ್ಪಾದಕ ಆಸ್ತಿಗಳಂತ ನಾವು NPA ಅಂತ ಏನು ಕರಿತೀವಿ, ಅದು ಗ್ರಾಸ್ NPA ನಮ್ಮದು 4.17 ಇದೆ. ಹಾಗೆ ನೆಟ್ NPA 0.75 ಇದೆ. ಮತ್ತು ಬ್ಯಾಂಕಿಂದ ನಮ್ಮದೇ ಆದ ಒಂದು ಸ್ವಂತ ಬಂಡವಾಳ ಅಂತೇಳಿ 76 ಕೋಟಿ ನಮ್ಮ ಸ್ವಂತ ಬಂಡವಾಳ ಇದೆ. ಇದು ನಮ್ಮ ಆರ್ಥಿಕ ಒಂದು ಸಬಲತೆಯನ್ನು ಗುರುತು ಮಾಡುತ್ತೆ ಸರ್. ಇಷ್ಟು.
Bureau report, RJ 32 Kannada news, Kalaburagi.